7% ಜನ ಮಾತ್ರ, 70 ಲಕ್ಷ ಜನ ಮಾತ್ರ ತೆರಿಗೆಯನ್ನ ಕಟ್ತಾ ಇದ್ದಾರೆ. ನಾನು ಬಂದ್ಮೇಲೆ 1 ಕೋಟಿ ಜನ ತೆರಿಗೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ, ಈ ತೆರಿಗೆಯನ್ನ ಕಟ್ತಕ್ಕಂತ ಜನ ಈ ದೇಶದಲ್ಲಿ 140 ಕೋಟಿ ಜನ ಇದ್ದಾರೆ. 140 ಕೋಟಿ ಜನರ ಹತ್ರ ತೆರಿಗೆಯನ್ನ ವಸೂಲಿ ಮಾಡ್ತಾ ಇದ್ದೀರಿ. ಈ GSTಯನ್ನ ತಂದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಇವತ್ತು ಬಂದು ಜೀವನ ನಡೆಸಲಿಕ್ಕೆ ಬಂದಂತ ಎಲ್ಲರ ಹೊಟ್ಟೆ ಮೇಲೆ ಇವತ್ತು GSTಯನ್ನ ಬರೆಯನ್ನ ಎಳೆದಿರ್ತಕ್ಕಂತ ಕೀರ್ತಿ ಭಾರತೀಯ ಜನತಾ ಪಕ್ಷದ್ದು. ಆ ಕೆಲಸವನ್ನ ಇವತ್ತು ನೀವು ಮಾಡಿದ್ದೀರಿ. ಇವತ್ತು ಈ ದೇಶದಲ್ಲಿ 47 ಲಕ್ಷ ಕೋಟಿ ಬಜೆಟ್ ಅನ್ನ ತಾವು ಮಂಡನೆ ಮಾಡಿದ್ದೀರಿ. ಬಡವರಿಗೆ ಏನ್ ಕೊಟ್ಟಿದ್ದೀರಿ? ಬಡವರಿಗೆ ಏನ್ ಕೊಟ್ಟಿದ್ದೀರಿ? ಕೂಲಿ ಕಾರ್ಮಿಕರಿಗೆ ಏನ್ ಕೊಟ್ಟಿದ್ದೀರಿ? ರೈತರಿಗೆ ಏನ್ ಕೊಟ್ಟಿದ್ದೀರಿ? 47 ಲಕ್ಷ ಕೋಟಿ ತೆರಿಗೆಯನ್ನ ಈ ದೇಶದಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದೀರಿ. ರಾಜ್ಯದಿಂದ 10% ತೆರಿಗೆಯನ್ನ ನಾವು ಕೊಡ್ತಾ ಇದ್ದೇವೆ ಕರ್ನಾಟಕದಿಂದ. ಕರ್ನಾಟಕದವರು ಅತಿ ಹೆಚ್ಚು ತೆರಿಗೆಯನ್ನ ಕೊಡ್ತಾ ಇರ್ತಕ್ಕಂಥ ಎರಡನೇ ರಾಜ್ಯ ಕರ್ನಾಟಕ. ಎರಡನೇ ರಾಜ್ಯ ಕರ್ನಾಟಕ, ಮೊದಲನೇ ರಾಜ್ಯ ಮಹಾರಾಷ್ಟ್ರ. 10 ವರ್ಷಗಳಿಂದ 24 ಲಕ್ಷ ಕೋಟಿ ಹಣವನ್ನ ನಾವು ನಿಮಗೆ ಕೊಟ್ಟಿದ್ದೇವೆ. 24 ಲಕ್ಷ ಕೋಟಿ ಹಣವನ್ನ ಕರ್ನಾಟಕದ ಕನ್ನಡಿಗರು, ಕರ್ನಾಟಕದ ಕೂಲಿ ಕಾರ್ಮಿಕರು ಇವತ್ತು ನಿಮ್ಗೆ 24 ಲಕ್ಷ ಕೋಟಿ ತೆರಿಗೆಯನ್ನ ಕಟ್ಟಿದ್ದಾರೆ. ನೀವು ಕೊಟ್ಟಿರೋದು ಬೆಂಗಳೂರಿಗೆ ಏನು? ಕರ್ನಾಟಕಕ್ಕೆ ಎಷ್ಟು ಕೊಟ್ಟಿದ್ದೀರಿ? 10 ವರ್ಷಗಳಲ್ಲಿ ಕರ್ನಾಟಕದ ಅಭಿವೃದ್ಧಿಗೆ ಕೇವಲ 2,92,000 ಕೋಟಿ ರೂಪಾಯಿ ಹಣವನ್ನು ಮಾತ್ರ ಕೊಟ್ಟಿದ್ದೀರಿ. ಇನ್ನು 21 ಲಕ್ಷ ಎಲ್ಲೋಯ್ತು ಅಂದ್ರೆ ಉತ್ತರ ಪ್ರದೇಶಕ್ಕೆ ಹೋಗಿದೆ, ಗುಜರಾತ್ಗೆ ಹೋಗಿದೆ, ಬಿಹಾರಕ್ಕೆ ಹೋಗಿದೆ. ಯಾರ ಹಣ ಅಂದ್ರೆ ಕರ್ನಾಟಕದ ಕಾರ್ಮಿಕರ ಹಣ, ರೈತರ ಹಣ, ಕೂಲಿ ಕಾರ್ಮಿಕರ ಬೆವರಿನ ಹಣವನ್ನ ಉತ್ತರ ಪ್ರದೇಶದ ಅಭಿವೃದ್ಧಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ನೀವು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಈ ದೇಶದ ಜನರ ಮುಂದೆ ಹೇಳಿದ್ರಿ, ನಿಮ್ಮ ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿ. ಇಲ್ಲಿ ಕಾರ್ಮಿಕ ವರ್ಗ ಇದೆ, ನಿಮ್ ಸಂಬಳ 10,000ದಿಂದ 20,000 ಆಗಿದ್ಯಾ ಅಥವಾ 20,000ದಿಂದ 40,000 ಆಗಿದ್ಯಾ 10 ವರ್ಷದಲ್ಲಿ ನೀವು ಹೇಳ್ಬೇಕು. 10,000ದಿಂದ 12,000 ಮಾಡ್ಲಿಕ್ಕೆ ಮೋದಿ ಅವರಿಗೆ 10 ವರ್ಷ ಆದ್ರೂ ಸಾಕಾಗ್ಲಿಲ್ಲ. ಇವತ್ತೇ ನಿಮ್ ತೆರಿಗೆ 10,000 ರೂಪಾಯಿ ನೀವು ಖರ್ಚು ಮಾಡ್ತು ಅಂತ ಅಂದ್ರೆ 1,800 ರೂಪಾಯಿ GST ಅನ್ನ ನೀವು ಕಟ್ಟಬೇಕು. 1,800 ರೂಪಾಯಿ GST ಅನ್ನ ಕಟ್ಟಬೇಕು. ಕರ್ನಾಟಕದಿಂದ ಪ್ರತಿಯೊಬ್ಬ ವ್ಯಕ್ತಿ 13,000 ರೂಪಾಯಿ GST ಅನ್ನ ಕಟ್ತಾ ಇದ್ದಾರೆ. 13,000 ರೂಪಾಯಿ GST ಅನ್ನ ಕಟ್ತಾ ಇದ್ದಾರೆ. ಉತ್ತರ ಪ್ರದೇಶದಿಂದ 2,450 ಕೋಟಿ ರೂಪಾಯಿ ಹಣವನ್ನ GST ರೂಪದಲ್ಲಿ ಈ ದೇಶಕ್ಕೆ ಕಟ್ತಾ ಇದ್ದಾರೆ. ನಮಗೆ ಅವ್ರಿಗೆ ಎಷ್ಟು ವ್ಯತ್ಯಾಸ ಇದೆ? ನಾವು ಕಟ್ಟೋದಕ್ಕೆ ನಮಗೆ ಅವ್ರು ಕೊಡ್ತಾರೆ ವಾಪಸ್ ಹಣ ಕೇವಲ 50,000 ಕೋಟಿ ರೂಪಾಯಿ. 4-4.5 ಲಕ್ಷ ಕೋಟಿ ಹಣವನ್ನ, 4,30,000 ಕೋಟಿ ಹಣವನ್ನ ನಾವು ಪಾವತಿ ಮಾಡ್ತಾ ಇದ್ರೆ ನಮ್ ಕೊಡ್ತಾ ಇರ್ತಕ್ಕಂಥ ಹಣ ಕೇವಲ 50,000 ಕೋಟಿ ರೂಪಾಯಿ. ಈ ರಾಜ್ಯದ ಜನ 100 ರೂಪಾಯಿ ತೆರಿಗೆಯನ್ನ ಪಾವತಿ ಮಾಡಿದ್ರೆ ಕೇಂದ್ರಕ್ಕೆ ನಮಗೆ ಬರ್ತಾ ಇರ್ತಕ್ಕಂಥ ಹಣ ಕೇವಲ 13 ರೂಪಾಯಿ.